ಓಕೆ, ಇನ್ನಿಬ್ಬರು ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ನಿವೃತ್ತ ಪೊಲೀಸ್ ಅಧಿಕಾರಿ ಬಸವರಾಜ್ ಮಾಲಗತ್ತಿ ಅವರು, ತಮಗೆ ಸ್ವಾಗತ. ಇನ್ನು ಜೆಡಿಎಸ್ ವಕ್ತಾರರಾದಂಥ ನಾಗೇಂದ್ರ ಜಾಯಿನ್ ಆಗಿದ್ದಾರೆ. ಸರ್, ತಮಗೂ ಸ್ವಾಗತ. ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಈ ಒಂದು ಕಾಲ್ತುಳಿತ ಪ್ರಕರಣದಲ್ಲಿ ಯಾರ್ಯಾರು ಸಾವನ್ನಪ್ಪಿದ್ದಾರೆ ಅವರಿಗೆ ತಲಾ 10 ಲಕ್ಷ ರೂಪಾಯಿಯನ್ನ ಅವರ ಕುಟುಂಬಸ್ಥರಿಗೆ ಕೊಡಲಾಗುತ್ತೆ ಮತ್ತು ಗಾಯಾಳುಗಳು ಯಾರಿದ್ದಾರೋ ಅವರ ಸಂಪೂರ್ಣ ಚಿಕಿತ್ಸಾ ವೆಚ್ಚವನ್ನು ನಾವೇ ಭರಿಸ್ತೀವಿ ಮತ್ತು ಅದು ಸರ್ಕಾರಿ ಆಗಿರ್ಬೋದು ಅಥವಾ ಪ್ರೈವೇಟ್ ಹಾಸ್ಪಿಟಲ್ಸ್ ಎಲ್ಲಿ ಅವರು ಜಾಯಿನ್ ಆಗಿದ್ದಾರೆ, ಚಿಕಿತ್ಸೆ ಪಡೀತಾ ಇದ್ದಾರೆ, ಅವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ನಾವು ಕೊಡ್ತೀವಿ. ಅಷ್ಟೇ ಅಲ್ಲ, ಮ್ಯಾಜಿಸ್ಟ್ರೇಟ್ ನೇತೃತ್ವದಲ್ಲಿ ಇದನ್ನು ನಾವು ಎನ್ಕ್ವೈರಿ ಮಾಡ್ತೀವಿ, 50 ದಿನದ ಒಳಗಾಗಿ ಎನ್ಕ್ವೈರಿ ರಿಪೋರ್ಟನ್ನು ಸಬ್ಮಿಟ್ ಮಾಡೋದಕ್ಕೆ ಹೇಳ್ತೀವಿ. ಇನ್ನು ವಿಧಾನಸೌಧದ ಮುಂಭಾಗದಲ್ಲಿ ನಡೆದಂತಹ ಕಾರ್ಯಕ್ರಮ ನಮ್ಮ ಹೊಣೆ, ಆದರೆ KSCA ಆಯೋಜಿಸಿದ್ದಂತಹ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನ ಕಾರ್ಯಕ್ರಮ ನಮ್ಮ ಹೊಣೆ ಅಲ್ಲ ಅಂತ. ಅಂದರೆ ನಿಮ್ಮ ಪ್ರಕಾರ ಸರ್ಕಾರಿ ಕಾರ್ಯಕ್ರಮವೂ ಅಷ್ಟೇ ನಿಮ್ಮ ಹೊಣೆ, ಬೇರೆ ಎಲ್ಲ ಕಾರ್ಯಕ್ರಮಗಳು ನೀವು ಹೊಣೆ ಅಲ್ಲ ಅಂತ ಅನ್ನೋದಾದರೆ, ಹಾಗಾದರೆ ನಿಮಗೂ ಮತ್ತು ರಾಜ್ಯದ ಇತರೆ ಚಟುವಟಿಕೆಗಳಿಗೂ ಯಾವುದೇ ಸಂಬಂಧ ಇಲ್ದಂಗಾಯ್ತು. That is not the justification. ಇದರಲ್ಲಿ ಪಾಲಿಟಿಕ್ಸ್ ಬೇಡ, ಬಟ್ ಇದು ಪಾಲಿಟಿಕ್ಸೈಸ್ ಆಗುತ್ತೆ. ಯಾಕೆ ಅಂತಂದರೆ ಇಂತಹ ಘಟನೆಗಳಲ್ಲಿ ಖಂಡಿಸುವಂತಹ ಭರದಲ್ಲಿ ಇದು ರಾಜಕೀಯ ಆಗೇ ಆಗುತ್ತೆ. ನಿನ್ನೆ ಇಷ್ಟೊತ್ತಿಗೆ ಸಂಭ್ರಮ, ಈಗ ಸೂತಕ. ಆಲ್ ರೈಟ್, ಬನ್ನಿ ನಮ್ಮ ಡಿಸ್ಕಷನನ್ನು ಮುಂದುವರ್ಸೋಣ. ಬ್ರೋಕನ್ the Gates ಅಂತ ಹೇಳ್ತಾ ಇದ್ರು. ಗೇಟ್ಗಳನ್ನು ಮುರಿದು ಒಳನುಗ್ಗೋಕೆ, ಯಾವಾಗ ಗೇಟನ್ನು ಮುರಿದು ಒಳನುಗ್ಗೋಕೆ ಯಾಕೆ ಅಭಿಮಾನಿಗಳು ಪ್ರಯತ್ನ ಪಟ್ರಂದ್ರೆ, ಎಷ್ಟೊತ್ತು ವೇಟ್ ಮಾಡಿಸ್ತೀರಾ ನೀವು? ಬೆಳಗ್ಗೆಯಿಂದ ಕಾಯ್ತಾ ಇದ್ದೀವಿ, ಈಗಲೂ ನೀವು ಗೇಟ್ಗಳನ್ನು ಓಪನ್ ಮಾಡ್ತಾ ಇಲ್ವಲ್ಲ ಅಂತ. ಮೊದಲೇ ಗೇಟ್ಗಳನ್ನು ಹೇಗೆ ನೀವು ಕ್ರಿಕೆಟ್ ಸ್ಟೇಡಿಯಮಲ್ಲಿ ಆಡಿಸುವಾಗ ಮಾಡ್ತೀರಿ, the same rules apply ಮಾಡಬೇಕಾಗಿತ್ತು. ಆದರೆ ತಾತ್ಸಾರ KSCAಗೆ ದುಡ್ಡು ಕೊಟ್ಟಿಲ್ಲ ಅಲ್ಲ ಇವರು, ಹೀಗಾಗಿ ದುಡ್ಡೇ ದೊಡ್ಡಪ್ಪ, ದುಡ್ಡಿಲ್ಲದೆ ಇರುವಂತಹ ಬಡವನನ್ನು ಕಾಲು ಕಸಕ್ಕಿಂತ ಕಡೆಯಾಗಿ ನೋಡುವಂಥ ವ್ಯವಸ್ಥೆ ನಮ್ಮದು, ಅದಕ್ಕೆ ಅನುಭವಿಸ್ಬೇಕಷ್ಟೆ. ಎಸ್, ತಾವೇನೋ ಹೇಳ್ತಾ ಇದ್ರಿ ರಾಮಚಂದ್ರ ಅವರು,
ಮೇಡಮ್ ನೋಡಿ, ಈಗ ನಾನು ಹೇಳ್ತಾ ಇದ್ದೆ, ಇದಕ್ಕೆ KSCನೂ ಹೊಣೆ, ಜೊತೆಗೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರನೂ ಹೊಣೆ ಮೇಡಮ್.
ಇದಕ್ಕೆ ಯಾರು ಹೊಣೆ ಹೇಳಿ?
ಯಾತಕ್ಕೆ ಅಂದರೆ CM ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಮ್ಮ ವಿಧಾನಸೌಧ ಸರೌಂಡಿಂಗಲ್ಲಿ ಏನಾಗಿಲ್ಲ, ಅಲ್ಲಿ ಮಾಡ್ತಿರೋದು ನಮ್ಗೆ ಗೊತ್ತಿಲ್ಲ ಅನ್ನೋದಾದರೆ
ಅವ್ರದ್ದು ಫ್ಯಾಮಿಲಿ ಫಂಕ್ಷನ್ ನಡೀತಲ್ಲ, ಅಲ್ಲೇನೂ ಆಗಿಲ್ಲ, ಇದು ಬಡವ ಜನರ ಅಟೆಂಡ್ ಮಾಡಕ್ ಹೋಗಿದ್ರಲ್ಲ ಫ್ರೀ ಅಂತ, ಅಲ್ಲಾಯ್ತು ಅಂತ ಅವ್ರು ಹೇಳ್ತಾ ಇರೋದು.
ಆಗಿಲ್ಲ. ಆದರೆ ಅಲ್ಲಿ ಹೇಳ್ತಾ ಇದ್ದಾರೆ. ಬಟ್ ಒಬ್ಬರು ಮುಖ್ಯಮಂತ್ರಿ, ಜವಾಬ್ದಾರಿ ಇರ್ತಕ್ಕಂಥ ಮುಖ್ಯಮಂತ್ರಿಯವರು ಅಲ್ಲಿ ಏನಾಗಿದೆ ಅನ್ನೋದೇ ನಮಗೆ ಗೊತ್ತಿಲ್ಲ ಅಂತಂದರೆ, ಇವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರೋದಕ್ಕೆ ನಾಲಾಯಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ಮೇಡಮ್, ಇವ್ರಿಗೆ ಇನ್ಫಾರ್ಮೇಷನ್ ಇದ್ದೇ ಇರತ್ತೆ, ಅವ್ರಿಗೆ ಇನ್ಫಾರ್ಮೇಷನ್ ಇರೋಲ್ಲ. KCNಲ್ಲಿ ನಡೀತಾ ಇದೆ ಕಾರ್ಯಕ್ರಮ ಅನ್ನೋದು ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ, ಇವ್ರು ನಾಚಿಕೆ ಆಗಲ್ವಾ ಇವ್ರಿಗೆ? ಯಾರು ಮಾಡಿದ್ದು ಇದನ್ನೆಲ್ಲ? ಇವತ್ತು ಈ 11 ಜನ ಸಾವಿಗೆ ನಮ್ಮ ರಾಜ್ಯ ಸರ್ಕಾರನೂ ಕಾರಣ, ಹಂಗೆ KSCನೂ ಕಾರಣ, ಹಾಗೆ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಇವತ್ತೇನು ಲಾಠಿ ಚಾರ್ಜ್ಗಳು ಇಟ್ಕೊಂಡು ಲಾಠಿ ಮಾಡೋದು ಇವರು ಕಾರಣ ಅಂತ ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟ.
ಆಲ್ ರೈಟ್, ಓಕೆ. ಬಸವರಾಜ್ ಮಾಲಗತ್ತಿ ಸಾಹೇಬ್ರೆ, ಇಂಥ ಒಂದು ನಿಮ್ಗೆ ಗೊತ್ತು ಇದು ಯಾವ ರೀತಿಯಾದಂತಹ ಒಂದು ಅಭಿಮಾನ ಅಂತ, ಅಭಿಮಾನದ ಅತಿರೇಕ ಅಂತಿರೋ ಅಥವಾ ಅಭಿಮಾನದ ಸಂಭ್ರಮ ಅಂತ ಅಂತಿರೋ, ಅದನ್ನು ಇವಾಗ ವ್ಯಾಖ್ಯಾನಿಸೋದು ತಪ್ಪಾಗುತ್ತೆ.
ಆದರೆ ಈ ಥರದ ಕ್ರೌಡ್ ಬರುತ್ತೆ ಅನ್ನುವಂತಹ ಕನಿಷ್ಠ ಜ್ಞಾನ, ಸಾಮಾನ್ಯ ಜ್ಞಾನ ಎಲ್ಲರಿಗೂ ಗೊತ್ತಿತ್ತು. ನನ್ನನ್ನೇ ಕೇಳಿದರೆ ನನ್ನ ತಂಗಿ ಮಗ ನನಗೊಂದು ಪಾಸ್ ಕೊಡಿಸು ಅಂತ ಕೇಳ್ತಾನೆ. ನಾನು ಹೇಳ್ತೀನಿ, ನೋ, ನೀನು ಹೋಗಬಾರ್ದು. ಯಾಕೆ? ಇಲ್ಲ, ಯಾಕೋ ನಂಗೆ ಪರಿಸ್ಥಿತಿ ಚೆನ್ನಾಗಿದೆ ಅಂತ ಅನ್ಸಲ್ಲ, ಏನು ಬೇಕಾದರೂ ಆಗ್ಬೋದು. ಇದೇ ಮಾತು ಹೇಳಿದೆ ನಾನು, ಏನಾದರೂ ಕಾಲು ತುಳಿತಾ, ಯಾಕಂದರೆ ಜನ ಭಾಳ ರಶ್ ಇರೋದ್ರಿಂದ ಒಂದೇ ಸರಿ ನುಗ್ಗುಬಿಟ್ರೆ ಏನಾದರೂ ಎಡವಿ ಬಿದ್ದರೂ ಕೂಡ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ನೀನು ಹೋಗೋದು ಬೇಡ ಅಂತ ಹೇಳಿದೆ. ಇದು ಕನಿಷ್ಠ ಜ್ಞಾನ, ಸಾಮಾನ್ಯ ಜ್ಞಾನ ಮತ್ತು ಪೊಲೀಸರು ಇಂಥ ವಿಚಾರಗಳಲ್ಲಿ ಯಾವತ್ತೂ ಅಲರ್ಟ್ ಆಗೇ ಇರ್ತಾರೆ. ಆದರೆ ಇವತ್ತು ಈ ಥರದ ಒಂದು ದುರ್ಘಟನೆಗೆ ಒಂದು ನಿರ್ಲಕ್ಷ್ಯವೇ ಕಾರಣ, it's okay. ಇವರು ಪೊಲಿಟಿಕಲಿ ಮೈಲೇಜ್ ತಗೊಳ್ಳೋಕ್ಕೆ, ಕ್ರೆಡಿಟ್ ತಗೊಳ್ಳೋದಕ್ಕೆ, ಫೋಟೋಶೂಟ್ ಮಾಡಿಕೊಂಡು ಓಟ್ಸ್ ಗಿಟ್ಟಿಸ್ಕೊಳ್ಳೋದಕ್ಕೆ, ಅಥವಾ ಆ ಹೀರೋಗಳ ಜೊತೆ ನಿಂತರೆ ನಾನು ಹೀರೋ ಆಗ್ತೀನಿ ಅನ್ನುವಂತಹ ಒಂದು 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 ಹಂಬಲಕ್ಕೆ ಏನಾದರೂ ಹೇಳ್ಬೋದು. But as a police commissioner, as a police ಅಧಿಕಾರಿಗಳನ್ನು ನಮ್ಗೆ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಇದು ತುಂಬ ದೊಡ್ಡ ರಿಸ್ಕು, ಇದರಲ್ಲಿ ಏನು ಬೇಕಾದರೂ ಆಗ್ಬೋದು, ನಾಳೆ ದೊಡ್ಡ ಹೊಡೆತ ಆಗುತ್ತೆ ಹೇಳ್ಬೋದಲ್ಲ ಸರ್?
ಖಂಡಿತ.
ಅಂಥದ್ದೇನು ನಡೆದೇ ಇಲ್ವಾ? ಅಂಥದ್ದು ಗೇಜ್ ಅಷ್ಟು ನಿಮ್ಮ ಅಂದರೆ ಪೊಲೀಸ್ ಇಲಾಖೆಗೆ ಅಷ್ಟು ಗೇಜ್ ಮಾಡುವಂಥ ಅಷ್ಟು ಇದೇ ಇರಲ್ವಾ?
ಇಲ್ಲ,
ನಮ್ಗೆ ಗೊತ್ತಿರೋಷ್ಟು ಗೊತ್ತಿರಲ್ವಾ ಸರ್? ನಾನು I am ಟೋಟಲಿ, ನನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ, ಇದು ಒಂಥರ ಹುಡುಗಾಟಿಕೆ ಅನಿಸ್ತಾ ಇದೆ.
ನಮ್ಮಲ್ಲಿ ನಿಜ ನಿಜ ನಮ್ಮಲ್ಲಿ
ಪೊಲೀಸ್ ಇಲಾಖೆನೂ ಹುಡುಗಾಟಿಕೆ ಆಯಿತು ಇವತ್ತು, ಒಂದು ರಾಜ್ಯ ಸರ್ಕಾರ ಹುಡುಗಾಟಿಕೆ ಆಯಿತು. ಅಷ್ಟು ಸಾರಿ ಮುಖ್ಯಮಂತ್ರಿ ಆದವರು, ಅಷ್ಟು ಒಂದು ಅನುಭವ ಇರುವಂತಹ ಮುಖ್ಯಮಂತ್ರಿಗಳು, ಅನುಭವ ಇರುವಂತಹ ಹೋಮ್ ಮಿನಿಸ್ಟ್ರು, ಅನುಭವ ಇರುವಂತಹ DCM, ಅನುಭವ ಇರುವಂತಹ ಕಾಂಗ್ರೆಸ್ ಪಾರ್ಟಿ, ಈ ಥರ ಒಂದು ಗಂಟೆಯಲ್ಲಿ ಎಲ್ಲರೂ ಎಕ್ಸ್ಪೋಸ್ ಆದ್ರು ಇವತ್ತು.
ಇಲ್ಲ, ಭಾಳ ಅಹಿತಕರವಾದ, ಮನಸ್ಸಿಗೆ ನೋವುವಂಥ ದುರ್ಘಟನೆ ಇದು. ಅಲ್ಲಿ ಸಾಕಷ್ಟು ಕ್ರಿಕೆಟ್ಗಳು ನಡೆದಿದ್ದಾವೆ. ಟಿಕೆಟ್ ಕೊಟ್ಟನೇ ಗದ್ದಲ ಆಗ್ತಾ ಇದೆ, ಟಿಕೆಟ್ ಕೊಟ್ಟನೇ ಗದ್ದಲ ಆಗ್ತಾ ಇದೆ. ಇದು ಟಿಕೆಟ್ ಇಲ್ಲಾರ್ದೆ ಪುಗ್ಸಟೆ ಬಿಟ್ಟರೆ ಎಷ್ಟು ಜನ ಸೇರ್ತಾರೆ ಅನ್ನೋದು ಕಾಮನ್ ಸೆನ್ಸ್ ಬೇಡವಾ? ನಮ್ಮ ಪೊಲೀಸರಿಗೆ, ಇಂಟೆಲಿಜೆನ್ಸಿಗೆ ಏನು ಕಾಮನ್ ಸೆನ್ಸ್ ಬೇಡವಾ? ಏನು ಗದ್ದಲ ಆಗೋದು ಅಂತ ಅಂಥ ಕಾಂಪ್ಯಾಕ್ಟ್ ಏರಿಯಾದಲ್ಲಿ ಪರ್ಮಿಷನ್ ಕೊಟ್ಟವ್ರು ಯಾರು? ಆ ಕಾಂಪ್ಯಾಕ್ಟ್ ಏರಿಯಾದಲ್ಲಿ ಪುಗ್ಸಟ್ಟೆ ಯಾರು ಫಂಕ್ಷನ್ ಮಾಡ್ತಾರಾ? ಮಾಡ್ಬೋದಿತ್ತಿಲ್ಲ ಇದರಲ್ಲಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಬೇಗ ಲಕ್ಷಗಟ್ಟಲೆ ಜನ ಸೇರಿದ್ರೆ ಏನಾಗ.